ಈಗ ಬರುವಂಥ ಯುಗಾದಿ ಮತ್ತು ಶ್ರೀರಾಮನವಮಿ, ಹಲಾಲ ಮುಕ್ತ ಯುಗಾದಿ ಮತ್ತು ಶ್ರೀರಾಮನವಮಿ ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ರಾಜ್ಯದ ಎಲ್ಲ ಹಿಂದೂಗಳಿಗೆ ನಾನು ಹೇಳ್ತಾ ಇದ್ದೇನೆ. ಕಾರಣ, ಯುಗಾದಿ ಹೊಸ ವರ್ಷದ ಒಂದು ಹಬ್ಬ, ಅದು ಶಾಸ್ತ್ರೋಕ್ತ ವೈಜ್ಞಾನಿಕವಾದಂಥ ಅತ್ಯಂತ ಶ್ರೇಷ್ಠವಾದಂಥ ದಿನ ಹಲಾಲ್. ಈ ನಮ್ಮ ಹೂವು, ಹಣ್ಣು, ತರಕಾರಿ, ಮಾಂಸ ಇದನ್ನೆಲ್ಲ ಉಗುಳಿರ್ತಾರೆ, ಮೂತ್ರ ಮಾಡಿರ್ತಾರೆ, ಇದನ್ನು ನೀವು ಖರೀದಿ ಮಾಡಬೇಡಿ. ಶಾಸ್ತ್ರೋಕ್ತವಾದಂಥ, ಶುದ್ಧವಾದಂಥ, ಪವಿತ್ರವಾದಂಥ, ನಮ್ಮ ಶಾಸ್ತ್ರಬದ್ಧವಾದಂಥ ಈ ಇದನ್ನು ಖರೀದಿ ಮಾಡಬೇಕು, ಹಬ್ಬವನ್ನು ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ. ಗೋಹಂತಕರ ಜೊತೆಗೆ, ಗೋಭಕ್ಷಕರ ಜೊತೆಗೆ, ಗೋಕಳ್ಳತನ ಮಾಡುವಂಥವ್ರ ಜೊತೆಗೆ ಯಾವುದೇ ರೀತಿಯ ಹಬ್ಬವನ್ನು ಆಚರಣೆ ಮಾಡಕ್ಕೆ ಹೋಗಬೇಡಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ಆ ದೇಶದ್ರೋಹಿಗಳ ಬೆಂಬಲ ಕೊಡುವಂಥವ್ರ ಜೊತೆಗೆ ನೀವು ವ್ಯಾಪಾರ ವ್ಯವಹಾರ ಮತ್ತು ಯುಗಾದಿ ಹಬ್ಬವನ್ನು ಶುದ್ಧವಾಗಿ ಆಚರಣೆ ಮಾಡಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಹೂ, ಹಣ್ಣು, ತರಕಾರಿ ಇವೆಲ್ಲ ಮಾರುವಂಥವ್ರು ಎಲ್ಲ ಹಿಂದೂಗಳೇ ಸರ್.
ಅದನ್ನ ತಗೊಳ್ಳಿ ಅಂತ ಅವ್ರ ಕಡೆಯಿಂದ ಶುದ್ಧವಾದಂಥ ಪವಿತ್ರವಾದಂಥ ತಗೊಳ್ಳಿ.
ಹಾಂ.
ನಾವು ಹಲಾಲ್ ಉಗುಳಿದ್ದು, ಮೂತ್ರ ಮಾಡಿದ್ದು, ಇನ್ನೇನೋ ಮಾಡಿದ್ದು ಅದೆಲ್ಲ ಬೇಡ. ಶುದ್ಧವಾದಂಥ ಹಿಂದೂಗಳ ಕಡೆಗೆ ತಗೊಳ್ಳಿ, ಶಾಸ್ತ್ರಬದ್ಧವಾಗಿ ತಗೊಳ್ಳಿ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಆಂದೋಲನ ಏನಾದ್ರು ಮಾಡ್ತೀರಾ ಸರ್ ಈ ಸಂಬಂಧ?
ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ನಮ್ಮ ಕರಪತ್ರಗಳ ಮೂಲಕ ಪ್ರಚಾರವನ್ನು ಮಾಡ್ತಾ ಇದ್ದೀವಿ, ನೇರವಾಗಿ ಮಾಡ್ತಾ ಇದ್ದೀವಿ. ಯುಗಾದಿ ಹೊಸ ವರ್ಷದ ಶಾಸ್ತ್ರೋಕ್ತ ಶುದ್ಧ ಪವಿತ್ರವಾದಂಥ ಒಂದು ಹೊಸ ವರ್ಷದ ದಿನ. ನಾವು ಯಾವುದೇ ರೀತಿಯ ಮಾಂಸ ಮಾಂಸದ ಈ ಹಲಾಲ್ ಮಾಂಸ ಖರೀದಿ ಮಾಡಬೇಡಿ. ಝಟಕಾ ಮಾಂಸವನ್ನು ತಗೊಳ್ಳಿ, ಶುದ್ಧವಾದಂಥ ಮಾಂಸವನ್ನು ತಗೊಳ್ಳಿ. ಶುದ್ಧವಾದಂಥ ತೆಂಗಿನಕಾಯಿ ಇರ್ಬೋದು ಅಥವಾ ಪೂಜಾ ಸಾಮಗ್ರಿಗಳಿರ್ಬೋದು, ಇದನ್ನೆಲ್ಲವನ್ನು ತಗೊಳ್ಳಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಲವ್ ಜಿಹಾದ್ ಸಂಬಂಧಪಟ್ಟಾಗೆ ಹಿಂದೂ ಹೆಣ್ಣು ಮಕ್ಕಳನ್ನು ಅಪಹರಿಸುವಂಥವ್ರ ಜೊತೆಗೆ ವ್ಯವಹಾರ ಮಾಡಕ್ಕೆ ಹೋಗಬೇಡಿ, ಶುದ್ಧ ಆಚರಣೆಯನ್ನು ಮಾಡಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. Yes sir.